ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇಂದು ರಾಜ್ಯ ಮಟ್ಟದ ವೃಕ್ಷಕವಿ ಬಳಗ ಗುಲ್ಬರ್ಗಾ ವತಿಯಿಂದ ಕವನ ವಾಚನ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಕವನ ವಾಚನ ಸ್ಪರ್ಧೆಯಲ್ಲಿ ನಾನು ಒಂದು ಕವನವನ್ನು ವಾಚನೆ ಮಾಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಬದುಕು ಬವಣೆ. ಬದುಕೆಂಬ ಪಯಣದಲ್ಲಿ ಸಾಗಬೇಕು ಜೊತೆ ಜೊತೆಯಲ್ಲಿ, ಬದುಕೆಂಬ ಪಯಣದಲ್ಲಿ ಸಾಗಬೇಕು ಜೊತೆ ಜೊತೆಯಲ್ಲಿ, ಬೆಂಬಲಿಸುವಂತೆ ನಟಿಸಿ ಕಣ್ಣು ಮುಚ್ಚಾಲೆ ಆಡುವವರೇ ಜಾಸ್ತಿ, ಬೆಂಬಲಿಸುವಂತೆ ನಟಿಸಿ ಕಣ್ಣು ಮುಚ್ಚಾಲೆ ಆಡುವವರೇ ಜಾಸ್ತಿ. ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ವಿಲವಿಲನೆ ಒದ್ದಾಡದಿರು, ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ವಿಲವಿಲನೆ ಒದ್ದಾಡದಿರು. ಸಾವಿಗೆ ಒಂದೇ ದಾರಿಯಾದರೂ ಸಾಧನೆಗೆ ಸಾವಿರ ದಾರಿ ಎಂದು ನೀ ಅರಿತಿರು. ಸಾವಿಗೆ ಒಂದೇ ದಾರಿಯಾದರೂ ಸಾಧನೆಗೆ ಸಾವಿರ ದಾರಿ ಎಂದು ನೀ ಅರಿತಿರು. ಸೋಲು ಗೆಲುವು ಚಿರಕಾಲವಾದರೂ ಸೋಲಿಗೆ ಮತ್ತೊಬ್ಬರ ಹೀಯಾಳಿಸದಿರು. ಸೋಲು ಗೆಲುವು ಚಿರಕಾಲವಾದರೂ ಸೋಲಿಗೆ ಮತ್ತೊಬ್ಬರ ಹೀಯಾಳಿಸದಿರು. ತಾಳ್ಮೆಯುತ ಬದುಕು ನಮ್ಮನ್ನು ಇಂದಲ್ಲ ನಾಳೆ ಕೊಂಡೊಯ್ಯುವುದು ಸಾಧನೆಯತ್ತ. ತಾಳ್ಮೆಯುತ ಬದುಕು ನಮ್ಮನ್ನು ಇಂದಲ್ಲ ನಾಳೆ ಕೊಂಡೊಯ್ಯುವುದು ಸಾಧನೆಯತ್ತ. ನಂಬಿಸಿ ಮೋಸ ಮಾಡುವವರೇ ನಮ್ಮ ಗುರುಗಳು, ಅವಮಾನಿಸಿದವರೇ ಸ್ಫೂರ್ತಿದಾತರು. ನಂಬಿಸಿ ಮೋಸ ಮಾಡುವವರೇ ನಮ್ಮ ಗುರುಗಳು, ಅವಮಾನಿಸಿದವರೇ ಸ್ಫೂರ್ತಿದಾತರು. ಕಾಲೆಳೆಯುವವರು ನಮಗೆ ಶಕ್ತಿದಾತರು, ಕಷ್ಟದಲ್ಲಿ ಕೈ ಹಿಡಿಯುವವರೇ ನಿಜವಾದ ಸ್ನೇಹಿತರು. ಕಾಲೆಳೆಯುವವರೇ ನಮಗೆ ಶಕ್ತಿದಾತರು, ಕಷ್ಟದಲ್ಲಿ ಕೈ ಹಿಡಿಯುವವರೇ ನಿಜವಾದ ಸ್ನೇಹಿತರು. ಜೀವನವೊಂದು ಉಯ್ಯಾಲೆಯಂತೆ ಮೇಲೆ ಕೆಳಗೆ ಹೋಗುತ್ತಲೇ ಇರುತ್ತೆ. ಜೀವನವೊಂದು ಉಯ್ಯಾಲೆಯಂತೆ ಮೇಲೆ ಕೆಳಗೆ ಹೋಗುತ್ತಲೇ ಇರುತ್ತೆ. ಮೇಲೆ ಹತ್ತುವಾಗ ಹರ್ಷಿಸದಿರು, ಕೆಳಗೆ ಬರುವಾಗ ಯಾರಿಗೂ ಬವಣಿಸದಿರು. ಮೇಲೆ ಹತ್ತುವಾಗ ಹರ್ಷಿಸದಿರು, ಕೆಳಗೆ ಬರುವಾಗ ಯಾರಿಗೂ ಬವಣಿಸದಿರು. ಧನ್ಯವಾದಗಳು. ನನ್ನ ಹೆಸರು ಸುನೀತಾ ಎಸ್ ಪಾಟೀಲ್. ನಾನು ಸರ್ಕಾರಿ ಪ್ರೌಢಶಾಲೆ ನಿಂಬೂರ್ನಲ್ಲಿ ಶಿಕ್ಷಕಿಯಾಗಿ ಕಾರ್ಯ ನಿರ್ವಹಿಸುತ್ತಿದ್ದೇನೆ. ಮತ್ತೊಮ್ಮೆ ಎಲ್ಲ ಕವಿ ವೃಕ್ಷ ಬಳಗದ ಪದಾಧಿಕಾರಿಗಳಿಗೆ ಸಂಜೆಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಕವನಕ್ಕೆ ವಿರಾಮ ಇಕ್ಕುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.